ಅಷ್ಟಮಂಗಲ ಅಂತ ವಸ್ತುಗಳಿದೆ. ಅಷ್ಟಮಂಗಲ ಅಂತಂದ್ರೆ 8 ಮಂಗಳಕರವಾಗಿರುವಂಥ ವಸ್ತುಗಳು. 8 ಮಂಗಳಕರವಾಗಿರೋ ವಸ್ತುಗಳು ಯಾವ್ಯಾವು ಅಂತಂದ್ರೆ, ಫಸ್ಟ್ ಬರೋದು ವೀಳ್ಯದೆಲೆ, ಅಡಕೆ, ಅರ್ಶಿನ, ಕುಂಕುಮ, ಮತ್ತೆ ಕಾಯಿ, ಅಕ್ಕಿ, ಬೆಲ್ಲ, ಬಳೆ. ಇಷ್ಟನ್ನ ಅಷ್ಟಮಂಗಲ ಅಂತ ಕರಿತೀವಿ. ಈ ಅಷ್ಟಮಂಗಲದಲ್ಲಿ ಯಾಕೆ ಇದು ಅಷ್ಟಮಂಗಲ ಅಂತ ಇಟ್ಟರು ಅಂತಂದ್ರೆ, ಇದು ಅಷ್ಟು ಮಂಗಳಕರವಾಗಿರುವಂಥ ವಸ್ತುಗಳು. ಇದರಲ್ಲಿ ಈ ತೊಟ್ಟು ಮತ್ತೆ ತುದಿ ಎರಡು ಭಾಗನ ತೆಗೆದಿಸ್ಬಿಟ್ಟು ಹಾಕೊಂಡ್ರೆ, ಇದು ವೀಳ್ಯದೆಲೆ, ಅಡಕೆ ಮತ್ತೆ ಸುಣ್ಣ ಮೂರನ್ನು ಸೇರಿಸಿ ನೀವು ಭಾವಪ್ರಕಾಶ ಅಂತ ಒಂದು ನಿಘಂಟು ಬರುತ್ತೆ, ಭಾವಪ್ರಕಾಶ ಅಂತ. ಆ ಭಾವಪ್ರಕಾಶದಲ್ಲಿ ಇದ್ರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ. ತಾಂಬೂಲ ಹೆಂಗೆ ಅಂತಂದ್ರೆ, ಎಲೆ ಮತ್ತೆ ಅಡಕೆ ಸುಣ್ಣನ ನೀವು ಅಗಿತಾ ಹೋಗಿ ಊಟ ಆದ್ಮೇಲೆ. ಆ ಊಟ ಆದ್ಮೇಲೆ ಅಗಿತಾ ಹೋದಾಗ ಏನಾಗುತ್ತೆ, ಈ ಒಂದು ನಮಗೆ ಏನು ಬಾಡಿನಲ್ಲಿರುವಂಥ ಏನು ಕ್ಯಾನ್ಸರ್ನ ಉಂಟು ಮಾಡೋ ರೋಗಾಣುಗಳಿಂದ ಎಷ್ಟು ಥರ ರೋಗಾಣುಗಳಿದ್ದಾವೆ ಎಲ್ಲ ಫುಲ್ ಬಾಯಿಗೆ ಬರ್ತವೆ. ಬಾಯಿಗೆ ಬಂದಾಗ ನೀವು ಅದು ಉಗಿದ್ಬಿಟ್ಟು ಬಾಯಿ ತೊಳ್ಕೊಂಬಿಟ್ರೆ ಊಟ ಆದಮೇಲೆ ಖಂಡಿತವಾಗ್ಲೂ ಅವ್ನಿಗೆ ಯಾವುದೇ ದೋಷಗಳಿರಲ್ಲ.
ಅಚ್ಚ. ನುಂಗಬಾರ್ದು.
ನುಂಗಬಾರ್ದು, ನುಂಗಬಾರ್ದು. ಇದನ್ನು ಎಲೆ ಅಡಕೆನ ನುಂಗಬಾರ್ದು.
ಅಲ್ಲಿ.
ಇದನ್ನು ನುಂಗ್ಲೇಬೇಕು ಅಂತ ಅನ್ನೋದಾದರೆ ಅಡಕೆ ರಿಮೂವ್ ಮಾಡಿ, ಅಡಕೆ ರಿಮೂವ್ ಮಾಡಿ ಅಡಕೆಗೆ ಬದಲಿಗೆ ಏನು ಮಾಡಿ ಅಂತಂದರೆ, ಇದಕ್ಕೆ ಕೊಬ್ಬರಿ ಹಾಕೊಳ್ಳಿ, ಏಲಕ್ಕಿ ಹಾಕೊಳ್ಳಿ, ಜಾಯಿಕಾಯಿ ಹಾಕೊಳ್ಳಿ, ಲವಂಗ ಹಾಕೊಳ್ಳಿ, ಆಮೇಲೆ ನಂತರ ಕೆಂಪು ಕಲ್ ಸಕ್ಕರೆ ಹಾಕೊಳ್ಳಿ, ಇಲ್ಲ ಜೇನುತುಪ್ಪ ಹಾಕೊಳ್ಳಿ, ಅದು ಬೇಕಾದ್ರೆ ತಿನ್ನಿರಿ.
ಹ್ಞೂ.
ಎಲೆ ಅಡಕೆ ಸುಣ್ಣ ಮೂರನ್ನು ಸೇರಿಸ್ಕೊಂಡು ತಿಂದಾಗ ಏನಾಗುತ್ತೆ, ನಮ್ಮ ಬಾಡಿನಲ್ಲಿರುವಂಥ ಯಾವುದೇ ಥರ ರೋಗಾಣುಗಳನ್ನ, ಈ ಒಂದು ಕ್ಯಾನ್ಸರ್ನ ವಾಸಿ, ಕ್ಯಾನ್ಸರ್ನ ಉಂಟು ಮಾಡ್ತೀವಲ್ಲ, ಏನು ಕಾರ್ಸಿನೋಜನ್ ಜೆನ್ ಅಂತ ಏನು ಕರಿತೀವಲ್ಲ, ಅದನ್ನೆಲ್ಲ ಪೂರ್ತಿ ತೆಗೆದಾಕುವಂಥ ಶಕ್ತಿ ವೀಳ್ಯದೆಲೆ ಐತೆ. ಇದನ್ನು ಯಾವ ರೂಪದಲ್ಲಾರ ಬಳಸಿ. ನಾನು ನೀವು ವೀಳ್ಯದೆಲೆ ಹಾಗೆ ಅಂತ ಅಲ್ಲ, ಇದನ್ನು ನೀವು ಚಟ್ನಿ ಮಾಡಿರೋ ತುಂಬ ಚೆನ್ನಾಗಿರುತ್ತೆ. ವೀಳ್ಯದೆಲೆನ ಬಜ್ಜಿ ಬೋಂಡಕ್ಕೆ ಹಾಕೊಳ್ಳಿ, ಬಜ್ಜಿ ಬೋಂಡಕ್ಕೆ ವೀಳ್ಯದೆಲೆ ಹೆಚ್ಚು ಹಾಕೊಳ್ಳಿ, ವೀಳ್ಯದೆಲೆನ ಬಳಸಿ. ಅಮೃತವಲ್ಲಿ ಅಂತಲೂ ಕರೀತಾರೆ ಇದನ್ನು, ನಾಗವಲ್ಲಿ, ಅಮೃತವಲ್ಲಿ ಅಂತ ಏನೆಲ್ಲ ಹೆಸರಲ್ಲಿ ಕರೀತಾರೆ ಇದನ್ನು ಇದಕ್ಕೆ. ಸೊ ಅಷ್ಟು ಅದ್ಭುತವಾಗಿರುವಂಥ ಗುಣ. ಇದನ್ನು ಯಾವುದೇ ಇದರಲ್ಲಿ ಅವತ್ತಿನ ಕಾಲದಲ್ಲಿ ಏನು ಗೊತ್ತಾ, ಯುದ್ಧ ಮಾಡಕ್ಕೆ ಹೋಗ್ಬೇಕಾದ್ರೂ ಸಹ ಅವ್ನಿಗೆ ವೀಳ್ಯದೆಲೆ ಕೊಡ್ತಾ ಇದ್ರು, ರಣವೀಳ್ಯ ಅಂತ.
ಹೌದು.
ಆಮೇಲೆ ನಂತರ ಒಂದು ಮದುವೆ ಇದನ್ನ ಕುಲಾಯಿಸ್ಬೇಕಾದ್ರೂ ಸಹ ವೀಳ್ಯ ಕೊಡ್ತಾ ಇದ್ದಾರೆ. ವೀಳ್ಯ ಕೊಟ್ಟರೆ ತಾಂಬೂಲ ಬದಲಿಸ್ಕೊತಾ ಇದ್ರು, ಹೌದಲ್ಲ? ಊಟ ಆದ್ಮೇಲೆ ತಾಂಬೂಲ ಮಾಡೋ ತಾಂಬೂಲದ ಇದೇ ಗೊತ್ತಿಲ್ಲ. ಇವತ್ತೇನಾಗಿದೆ ನಮಗೆ, ನಮ್ಮ ಸಂಸ್ಕೃತಿ ಉಳ್ಕೊಂಡಿರೋದು ಹೆಂಗಪ್ಪ ಅಂತಂದ್ರೆ, ಇದು ಹಾಳಾಗುತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನ ಆಚರಣೆಗೆ ತಗೊಂಬರ, ಇದು ಏನು ನಮ್ಮ ಧಾರ್ಮಿಕ ಆಚರಣೆಯಲ್ಲಿ ಇದೊಂದು ಭಾಗವಾಗಿಟ್ರು.
ಹ್ಞೂ.
ದೇವರಿಗೆ ಭೋಜನಸ್ಯ ನಂತರಂ ತಾಂಬೂಲಂ ಸಮರ್ಪಯಾಮಿ ಅಂತ ಇಟ್ರು, ತಾಂಬೂಲ ಹಾಕಿದ್ದಾರೆ.
ಹ್ಞೂ, ಹ್ಞೂ. ಹ್ಞೂ.
ಆಮೇಲೆ ನಂತರ ಪೂಂಗಿ ಫಲ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳ್ತಾನೆ ಅದಕ್ಕೆ, ಹೌದಲ್ಲ?
ಹ್ಞೂ. ಹ್ಞೂ, ಹೌದು.
ಇದನ್ನೆಲ್ಲ ಏನಾಗುತ್ತೆ ಅಂದ್ರೆ ಒಂದು ಸಂಸ್ಕೃತಿಗೆ ಅಳವಡಿಸ್ಬಿಟ್ರು.